ಇಲ್ಲಿ ಲೈವಲ್ಲೇ ತೋರಿಸ್ತಾ ಇದ್ದೀನಿ. ಒಬ್ಬ ಯಾರೋ ಅಲ್ಲಿ ಬೈಕಲ್ಲಿ ಬಂದ್ಬಿಟ್ಟು ಕುತ್ಕೊಬಾ ಕುತ್ಕೊಬಾ ಅಂತ ಕರಿತಾ ಇದ್ದಾನೆ. ಪಾದಯಾತ್ರೆ ಹೋಗ್ತಾ ಇರೋದು ಅಂತಂದ್ರೆ ಬೇಟೋ ಬೇಟೋ ಕರ್ಕೊಂಡು ಹೋಗ್ತೀನಿ ಬೇಟೋ ಅಂತ ಹೇಳ್ತಾ ಇದ್ದಾನೆ. ಹಿಂಗೆ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ದಿರೋ ಅಂತ ಇದು ಏನಂತಾರೆ ಮಾತ್ರ ಬರಲ್ಲ ನನಗೆ. ದಯವಿಟ್ಟು ಹೆಣ್ಮಕ್ಕಳಿಗೆ ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ. ನಾವು ದೇವ್ರ ಕಾರ್ಯ ಮಾಡಕ್ ಹೋಗ್ತಾ ಇರೋದು 12 ಜ್ಯೋತಿರ್ಲಿಂಗ, ರಕ್ಷಣೆ ಕೊಡಿ. ಹೆಣ್ಮಕ್ಳು ಎಲ್ಲ ಟೈಮಲ್ಲೂ ಓಡಾಡೋ ಅಂತ ರಕ್ಷಣೆ ಕೊಡಿ.
ಚೈನಾ ರಾತ್ರಿ ಹೆಣ್ಣು ಮಕ್ಕಳಿಗೆ ಎಷ್ಟು ಸೇಫ್ ಉಂಟು ಅಂತ. 1:31 ಈಗ ಮಧ್ಯರಾತ್ರಿ. ನಮಸ್ತೆ, ನಾನು ನಿಮ್ಮ ಸೀಮಾ, ಚೈನಾದಿಂದ ಮಾತಾಡ್ತಾ ಇದ್ದೇನೆ. ಈಗ ಸಮಯ 1:37 ಮಧ್ಯರಾತ್ರಿ. ಸ್ವಾತಿ ಅಂತ ಹೇಳಿ ನನ್ನ ಫ್ರೆಂಡನ್ನು ಅವರ ಮನೆಗೆ ಬಿಟ್ಟು ವಾಪಸ್ ಹೋಗ್ತಾ ಇದ್ದೇನೆ. ಚೈನಾ ರಾತ್ರಿ ಹೆಣ್ಣು ಮಕ್ಕಳಿಗೆ ಎಷ್ಟು ಸೇಫ್ ಉಂಟು ಅಂತ ಹೇಳಿ ತೋರಿಸಲಿಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ನೀವೇ ನೋಡ್ಬೋದು, ಎಲ್ಲರೂ ಅವರವರ ಆಲೋಚನೆಯಲ್ಲಿಯೇ ಬ್ಯುಸಿಯಾಗಿದ್ದಾರೆ. ಯಾರೊಬ್ಬರು ಕಣ್ಣೆತ್ತಿ ನೋಡುವುದಿಲ್ಲ ಇಲ್ಲಿ. ಎಲ್ಲ ಅಂಗಡಿಗಳು ಮುಚ್ಚುವ ಸಮಯ ಈಗ. ಬಾರ್ಬಿಕ್ಯೂ, ಹಾಟ್ ಪಾಟ್ ಈ ಥರದ ಒಂದು ಐಟಮ್ಸ್ಗಳು ಇರುವಂಥ ರೆಸ್ಟೋರೆಂಟ್ಗಳು ಮುಚ್ಚುವ ಸಮಯ. ಮೈನಸ್ ಡಿಗ್ರಿ ಇರುವ ಕಾರಣ ತುಂಬ ಚಳಿ ಕೂಡ ಉಂಟು ಇಲ್ಲಿ. ಅದಕ್ಕೆ ದಪ್ಪ ಜಾಕೆಟ್ ಮತ್ತೆ ಹೀಗೆ ತಲೆಗೆಲ್ಲ ಹಾಕಿಕೊಳ್ಬೇಕಾಗ್ತದೆ. ನಾನು ನನ್ನ ಮನೆ ತಲುಪಿದೆ. ನೀವೇ ನೋಡಿದ್ರಲ್ಲ ಎಷ್ಟು ಸೇಫ್ ಉಂಟು ಅಂತ. ಎರಡು ಹುಡುಗಿಯರು ಈಗಷ್ಟೇ ಬರ್ತಾ ಇದ್ರು ಅವರ ರೂಮಿಗೆ.
ಸ್ನೇಹಿತರೆ, ಎರಡು ವಿಡಿಯೋಗಳನ್ನ ನೋಡಿದ್ರಲ್ಲ, ಒಂದು ಭಾರತ ದೇಶದ್ದು ಮಹಾತ್ಮ ಗಾಂಧಿಯವರು ಹೇಳಿದ್ರು, ಯಾವಾಗ ಒಬ್ಬ ಹೆಣ್ಣು ಮಗಳು ಮಧ್ಯರಾತ್ರಿ 12 ಗಂಟೆಗೆ ಧೈರ್ಯವಾಗಿ ನಡ್ಕೊಂಡು ಹೋಗ್ತಾಳೋ ಅವತ್ತು ನಮ್ಮ ದೇಶಕ್ಕೆ ರಾಮರಾಜ್ಯ ಅಂತ. ಈ ಮಧ್ಯರಾತ್ರಿ ಅಲ್ಲ, ಮಧ್ಯಾಹ್ನದ ಸಮಯದಲ್ಲಿ ಒಬ್ಬ ಸನ್ಯಾಸಿ ಹೆಣ್ಣು ಮಗಳು ಹೇಳ್ತಾಳೆ, ನೋಡಿ ನಡ್ಕೊಂಡು ಹೋಗ್ತಾ ಇದ್ದೀನಿ, ನನಗಿಲ್ಲಿ ಭದ್ರತೆ ಇಲ್ಲ, ಕಾಮುಕರ ಕಾಟ ಅಂತ ಹೇಳ್ತಾರೆ. ಇನ್ನೊಂದು ವಿಡಿಯೋದಲ್ಲಿ ಚೈನಾದಿಂದ ಆಸಿಮಾ ಎಂಬ ಹೆಣ್ಮಗಳು, ಭಾರತದಿಂದ ಚೈನಾಗೆ ವಿದ್ಯಾಭ್ಯಾಸಕ್ಕೆ ಹೋಗಿರುವಂತ ಹೆಣ್ಮಗಳು ರಾತ್ರಿ 1 ಗಂಟೆ 13 ನಿಮಿಷದಲ್ಲಿ ಟೈಮ್ ಸಮೇತ ನೋಡ್ತಾರೆ. ಚೈನಾದಲ್ಲಿ ಇಬ್ಬರೇ ಹೆಣ್ಣು ಮಕ್ಕಳು ಧೈರ್ಯವಾಗಿ ಗಾಡಿನಲ್ಲಿ, ಒಂದು ವೆಹಿಕಲ್ನಲ್ಲಿ ಅವರು ಚೈನಾ ಸುತ್ತಾ ಇದ್ದಾರೆ. ಅಲ್ಲಿರುವಂತಹ ಭದ್ರತೆ, ಸುಭದ್ರತೆ, ಭಾರತ ದೇಶದಲ್ಲಿರುವಂತಹ ಅಭದ್ರತೆ ಎರಡೂ ಏನ್ ತೋರಿಸ್ತಾ ಇದೆ? ನಾವಿಲ್ಲಿ ಧರ್ಮ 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 ಅಂತ ಹೋಗ್ತಾ ಇದ್ದೀವಿ, ಧರ್ಮದ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ. ಅಲ್ಲಿ ಚೈನಾವನ್ನ ನಾವು ದೂಷಣೆ ಮಾಡ್ತೀವಿ, ಚೈನಾ ದೇಶ ನಮ್ಮ ಭಾರತಕ್ಕೆ ಏನೋ ಆತಂಕಕಾರಿ ಕಂಟಕ ಅಂತ ಹೇಳ್ತೀವಿ. ಚೈನಾದ ವ್ಯವಸ್ಥೆಯನ್ನ ನಾವು ನೋಡಿದ್ರೆ ಆ ಹಸೀಮಾ ಎಂಬ ಹೆಣ್ಣು ಮಗಳು ಪ್ರತಿನಿತ್ಯ ವಿಡಿಯೋ ಹಾಕ್ತಾ ಇದ್ದಾರೆ, ಪ್ರತಿನಿತ್ಯ ಒಂದೊಂದು ವಿಚಾರದಲ್ಲಿ ವಿಡಿಯೋ ಹಾಕ್ತಾ ಇದ್ದಾರೆ. ನೀವು ಗಮನಿಸಿ ನೋಡಿ, ಈ ಎರಡು ವಿಚಾರಗಳನ್ನ ನೋಡಿ. ಸನಾತನ ಧರ್ಮ ಅಂತೀವಿ, ಹಿಂದೂ ಧರ್ಮ ಅಂತೀರಿ, ಹೆಣ್ಣು ಮಕ್ಕಳನ್ನ ಪೂಜಿಸ್ತೀವಿ ಅಂತೀವಿ.
ಮಧ್ಯರಾತ್ರಿ ಅಲ್ಲ, 4 ಗಂಟೆಯ ಸಮಯದಲ್ಲಿ ಕಾಲೇಜು ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದಂತ ಸೌಜನ್ಯ ಎಂಬ ಹೆಣ್ಣು ಮಗಳನ್ನ ಈ ಕಾಮುಕರು ಸಾಮೂಹಿಕವಾಗಿ ತೆಗೆದುಕೊಂಡು ಹೋಗಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿ ತಗೊಳ್ಕೊಂಬಂತ ಬಿಸಾಕ್ತಾರೆ ಅಂತಂದ್ರೆ ಅದು ಎಂತಹ ಸ್ಥಳದಲ್ಲಿ, ಎಂತಹ ಸ್ಥಳದಲ್ಲಿ. ಇಲ್ಲಿ ಸನ್ಯಾಸಿ ನಡ್ಕೊಂಡು ಹೋಗ್ತಾ ಇದ್ದಾಳೆ, ಸನ್ಯಾಸಿ ಹೇಳ್ತಾ ಇದ್ದಾರೆ ಇಲ್ಲಿ ನಮಗೆ ಭದ್ರತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ನಮ್ಮ ಭಾರತ ದೇಶ. ನಾವು ಪ್ರತಿನಿತ್ಯವೂ ವಿಡಿಯೋಗಳನ್ನ ನೋಡ್ತಾ ಇದ್ದೀವಿ. ದಕ್ಷಿಣ ಭಾರತಕ್ಕಿಂತಲೂ ಉತ್ತರ ಭಾರತದಲ್ಲಿ ಹೆಣ್ಣು ಮಕ್ಕಳನ್ನ ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ, ಹೆಣ್ಣು ಮಕ್ಕಳನ್ನ ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ. ನಮ್ಮ ಕರ್ನಾಟಕದ ಕರಾವಳಿಯ ಭಾಗದಲ್ಲಿ ಒಬ್ಬ ಹೆಣ್ಣು ಮಗಳನ್ನ ಮರಕ್ಕೆ ಕಟ್ಟಿ ಹೊಡಿತಾರೆ, ಆದರೂ ಸಹ ಆ ಹೆಣ್ಣು ಮಗಳಿಗೆ ಬೆದರಿಕೆ ಒಡ್ಡಿ ಆ ಹೆಣ್ಣು ಮಕ್ಕಳಿಂದ ಕೇಸ್ ವಾಪಸ್ ತೆಗೆಸ್ತಾರೆ. ಇದು ನಮ್ಮ ದೇಶ. ಹಿಂದೂ ಧರ್ಮ ಹಿಂದೂ ಧರ್ಮ ಅಂತ ಕೇಸರಿ ಹಾಕೊಂಡು ಉದ್ದುದ್ದ ಮಾತಾಡ್ತೀರಲ್ಲ, ಉದ್ದುದ್ದ ಮಾತನಾಡ್ತೀರಲ್ಲ, ಚೈನಾ ಬಗ್ಗೆ ಮಾತನಾಡ್ತೀರಿ, ಮತ್ತೊಂದು ದೇಶದ ಬಗ್ಗೆ ಮಾತಾಡ್ತೀರಿ. ನೀವು ಸರಿ ಇದ್ದೀರಾ? ನೀವು ಸರಿ ಇದ್ದೀರಾ? ನಾವು ಸೃಷ್ಟಿ ಮಾಡಿರುವಂಥದ್ದಲ್ಲ. ಭಾರತ ಮಾತೆಗೆ, ಭಾರತ ಮಾತೆ ಅಂತ ಹೆಣ್ಣಿಗೆ ಹೋಲಿಸ್ತೀವಿ, ಭೂಮಿ ಹೆಣ್ಣಿಗೆ ಹೋಲಿಸ್ತೀವಿ. ಆ ಭಾರವನ್ನ ತಡ್ಕೊಂಡಿದ್ದಾಳೆ ಹೆಣ್ಣು ಮಗಳು. ಭಾರತ ಮಾತೆಗೆ ಇವತ್ತು ಸಂಕೋಲೆಗಳನ್ನ ಹಾಕಿ ರಾಜಕಾರಣಿಗಳು ಮತ್ತು ಕಾರ್ಯಾಂಗ ವ್ಯವಸ್ಥೆಯಲ್ಲಿರುವಂತಹ ಭ್ರಷ್ಟ ಅಧಿಕಾರಿಗಳು ಮತ್ತು ನಕಲಿ ಹಿಂದೂವಾದಿಗಳು ಇವತ್ತು ಉದ್ದುದ್ದ ಮಾತನಾಡ್ತಿರಲ್ಲ, ಉದ್ದುದ್ದ ಮಾತನಾಡ್ತಿರಲ್ಲ. ಯಾವತ್ತಾದರೂ ಇಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗಬೇಕು ಅಂತೇಳಿ ಯಾವತ್ತಾದರೂ ಮಾತನಾಡಿದ್ದೀರಾ? ನಿಮಗೆ ಬೇಕಾಗಿರುವುದು ಆ ಹಿಂದೂ ಧರ್ಮ ಎಂಬ ಹೆಸರು ನಿಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ಕೆಲವರು ಮಾಡ್ತಾ ಇದ್ದೀರಲ್ಲ. ನೀವು ಇಲ್ಲಿ ರಕ್ಷಣೆಗೋಸ್ಕರ ನಿಂತಿದ್ದೀರಾ? ಫೋನ್ ಪೇ, ಗೂಗಲ್ ಪೇ, ಭಾಷಣಕ್ಕಿಷ್ಟು, ಯಾವಾಗಲೂ ಸಹ ಇನ್ನೊಂದು ಮುಸಲ್ಮಾನರನ್ನ ಬೈಕೊಂಡು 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 ನಿಮ್ಮ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದೀರಾ ಹೊರತು ಇಲ್ಲಿ ನಡೀತಾ ಇರುವಂತಹ ಅನಾಚಾರ, ಅತ್ಯಾಚಾರ, ಕೊಲೆಗಳು, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲದ್ರ ಬಗ್ಗೆ ಯಾವತ್ತಾದ್ರೂ ಮಾತನಾಡಿದ್ದೀರಾ? ಮಾತನಾಡಲಿಲ್ಲ. ಈ ಎರಡು ವಿಡಿಯೋಗಳು ಸಾಕ್ಷಿ ಇದೆ. ಎರಡು ವಿಡಿಯೋಗಳು ಸಾಕ್ಷಿ ಇದೆ. ಒಂದು ಚೈನಾ, ಒಂದು ಭಾರತ. ಭಾರತ ಅತಿ ದೊಡ್ಡ ಜನಸಂಖ್ಯೆ ಹೊಂದಿರುವಂತಹ ವಿಶ್ವದಲ್ಲಿ ನಂಬರ್ 1 ರಾಷ್ಟ್ರವಾಗಿ ಚೀನಾವನ್ನು ಹಿಂದಿಕ್ಕಿದೆ. ಆದರೆ ಭಾರತದ ಪರಿಸ್ಥಿತಿ ಹೇಗಿದೆ? ಹೆಣ್ಣು ಮಕ್ಕಳಿಗೆ ರಕ್ಷಣೆಯೇ ಇಲ್ಲ. ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಾರೆ ನಮ್ಮ ಪ್ರಧಾನಮಂತ್ರಿಗಳು. ಉತ್ಸವ ಮೂರ್ತಿಗಳಾಗಿ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಾರೆ. ಆದರೆ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇದೆಯಾ? ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರು ಹೇಳ್ತಾರಲ್ಲ, ಉದ್ದುದ್ದ ಭಾಷಣ ಮಾಡ್ತಾರಲ್ಲ, 16 ಲಕ್ಷ ಜನ ಒಂದು ವರ್ಷಕ್ಕೆ ಕಾಣೆಯಾಗ್ತಾರೆ ಹೆಣ್ಣು ಮಕ್ಕಳು ಅಂತ ಹೇಳ್ತಾ ಇದಾರಲ್ಲ, ಇದು ನಾನು ಹೇಳಿದ್ದಲ್ಲ, ಸ್ವತಃ ಕರ್ನಾಟಕ ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷರು ಹೇಳಿರುವಂಥದ್ದು. ಇಲ್ಲಿ ನಾನು ಹೇಳ್ತಾ ಇರುವಂಥದ್ದಲ್ಲ. ಚೈನಾದಿಂದ ಒಬ್ಬ ಭಾರತೀಯ ಹೆಣ್ಣು ಮಗಳು ರಾತ್ರಿ 1:30ಕ್ಕೆ ವಿಡಿಯೋ ಮಾಡಿ ಹಾಕಿರುವಂಥದ್ದು. ಇದು ನಾನು ಹೇಳ್ತಾ ಇರೋದಲ್ಲ. ಭಾರತ ದೇಶದಲ್ಲಿ ದೇವರ ದರ್ಶನಕ್ಕೆ ಹೋಗುತ್ತಿರುವಂತಹ ಒಬ್ಬ ಸನ್ಯಾಸಿ ಹೇಳಿರುವಂತಹ ಮಾತುಗಳು ಇದೇ ಸತ್ಯ.
ಇದೇ ಸತ್ಯ, ಎಚ್ಚೆತ್ಕೊಳ್ಳಿ. ಎಂಜಲು ಕಾಸುಗೋಸ್ಕರವಾಗಿ ಯಾವನೋ ನಿಮ್ಮ ಹಣವನ್ನ ಬಳಸ್ಕೊಂಡು ಸಂಪಾದನೆ ಮಾಡಿ ಓಟಿಗಿಷ್ಟು ಕೊಟ್ಬಿಟ್ಟು ನಿಮ್ಮನ್ನ ಖರೀದಿ ಮಾಡಿ ನಿಮ್ಮನ್ನ ಕೇರೆ ಅಂದೇ ಇರುವಂತಹ ಈ ರಾಜಕಾರಣಿಗಳಿಗೆ ಯಾಕೆ ಓಲೈಕೆ ಮಾಡ್ತೀರಿ? ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪವಿತ್ರವಾದಂತಹ ಭಾರತದಲ್ಲಿ ಹುಟ್ಟಿದ್ದೀವಿ, ಆ ಧರ್ಮದಲ್ಲಿ ಹುಟ್ಟಿದ್ದೀವಿ ಅಂದ್ರೆ ಆ ಧರ್ಮಗಳು ಅವರಿಗೆ ಶ್ರೇಷ್ಠ. ನೀವು ಇಸ್ಲಾಂ ಧರ್ಮವನ್ನ ಟೀಕೆ ಮಾಡಿ ನಾವು ಹಿಂದೂ ಧರ್ಮವನ್ನ ಕಟ್ತೀನಿ ಅಂತ ನಿಮ್ಮಂತಹ ಮೂರ್ಖತನ, ನಿಮ್ಮಂತಹ ಮೂರ್ಖರು ಜಗತ್ತಿನಲ್ಲಿ ಯಾರೂ ಇಲ್ಲ. ಆ ಧರ್ಮ ಎಷ್ಟು ಸ್ಟ್ರಾಂಗ್ ಆಗಿ ಆಗ್ತಾ ಇದಾವೆ. ಹಿಂದೂ ಧರ್ಮವನ್ನು, ಆ ಧರ್ಮವನ್ನ ಟೀಕೆ ಮಾಡಿ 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 ಬೇರೆ ದೇಶಗಳನ್ನ ಟೀಕೆ ಮಾಡಿ ಮಾಡಿ ಭಾರತ ದೇಶ ಎಷ್ಟು ಕೆಳಕ್ಕೆ ಹೋಗ್ತಾ ಇದೆ, ಚೀನಾ ಎಷ್ಟು ಮೇಲಕ್ಕೆ ಹೋಗ್ತಾ ಇದೆ, ಇನ್ನೊಂದು ಧರ್ಮ ಎಷ್ಟು ಮೇಲಕ್ಕೆ ಹೋಗ್ತಾ ಇದೆ, ಭಾರತೀಯರು ಯಾಕೆ ಹಿಂಗೆ ಆಗ್ತಾ ಇದ್ರಿ, ಹಿಂದೂ ಧರ್ಮದಲ್ಲಿ ಯಾವ್ಯಾವ ಹುಳುಕುಗಳಿದಾವೆ, ಇವೆಲ್ಲವೂ ಸಹ ಅನಾವರಣ ಆಗ್ತಾ ಇದೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಇಲ್ಲಿ ಲೈವಲ್ಲೇ ತೋರಿಸ್ತಾ ಇದೀನಿ. ಒಬ್ಬ ಯಾರೋ ಅಲ್ಲಿ ಬೈಕಲ್ಲಿ ಬಂದ್ಬಿಟ್ಟು ಕುತ್ಕೊಬಾ ಕುತ್ಕೊಬಾ ಅಂತ ಕರಿತಾ ಇದ್ದಾನೆ. ಪಾದಯಾತ್ರೆ ಹೋಗ್ತಾ ಇರೋದು ಅಂತಂದ್ರೆ ಬೇಟೋ ಬೇಟೋ ಕರ್ಕೊಂಡು ಹೋಗ್ತೀನಿ ಬೇಟೋ ಅಂತ ಹೇಳ್ತಾ ಇದ್ದಾನೆ. ಹಿಂಗೆ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ದಿರೋ ಅಂತ ಇದು ಏನಂತಾರೆ ಮಾತ್ರ ಬರಲ್ಲ ನನಗೆ. ದಯವಿಟ್ಟು ಹೆಣ್ಮಕ್ಕಳಿಗೆ ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ. ನಾವು ದೇವ್ರ ಕಾರ್ಯ ಮಾಡಕ್ ಹೋಗ್ತಾ ಇರೋದು 12 ಜ್ಯೋತಿರ್ಲಿಂಗ, ರಕ್ಷಣೆ ಕೊಡಿ. ಹೆಣ್ಮಕ್ಳು ಎಲ್ಲ ಟೈಮಲ್ಲೂ ಓಡಾಡೋ ಅಂತ ರಕ್ಷಣೆ ಕೊಡಿ.
ಚೈನಾ ರಾತ್ರಿ ಹೆಣ್ಣು ಮಕ್ಕಳಿಗೆ ಎಷ್ಟು ಸೇಫ್ ಉಂಟು ಅಂತ. 1:31 ಈಗ ಮಧ್ಯರಾತ್ರಿ. ನಮಸ್ತೆ, ನಾನು ನಿಮ್ಮ ಸೀಮಾ, ಚೈನಾದಿಂದ ಮಾತಾಡ್ತಾ ಇದ್ದೇನೆ. ಈಗ ಸಮಯ 1:37 ಮಧ್ಯರಾತ್ರಿ. ಸ್ವಾತಿ ಅಂತ ಹೇಳಿ ನನ್ನ ಫ್ರೆಂಡನ್ನು ಅವರ ಮನೆಗೆ ಬಿಟ್ಟು ವಾಪಸ್ ಹೋಗ್ತಾ ಇದ್ದೇನೆ. ಚೈನಾ ರಾತ್ರಿ ಹೆಣ್ಣು ಮಕ್ಕಳಿಗೆ ಎಷ್ಟು ಸೇಫ್ ಉಂಟು ಅಂತೇಳಿ ತೋರಿಸಲಿಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ನೀವೇ ನೋಡ್ಬೋದು, ಎಲ್ಲರೂ ಅವರವರ ಆಲೋಚನೆಯಲ್ಲಿಯೇ ಬ್ಯುಸಿಯಾಗಿದ್ದಾರೆ. ಯಾರೊಬ್ಬರು ಕಣ್ಣೆತ್ತಿ ನೋಡುವುದಿಲ್ಲ ಇಲ್ಲಿ. ಎಲ್ಲ ಅಂಗಡಿಗಳು ಮುಚ್ಚುವ ಸಮಯ ಈಗ. ಬಾರ್ಬಿಕ್ಯೂ, ಹಾಟ್ ಪಾಟ್ ಈ ಥರದ ಒಂದು ಐಟಮ್ಸ್ಗಳು ಇರುವಂಥ ರೆಸ್ಟೋರೆಂಟ್ಗಳು ಮುಚ್ಚುವ ಸಮಯ. ಮೈನಸ್ ಡಿಗ್ರಿ ಇರುವ ಕಾರಣ ತುಂಬ ಚಳಿ ಕೂಡ ಉಂಟು ಇಲ್ಲಿ. ಅದಕ್ಕೆ ದಪ್ಪ ಜಾಕೆಟ್ ಮತ್ತೆ ಹೀಗೆ ತಲೆಗೆಲ್ಲ ಹಾಕಿಕೊಳ್ಬೇಕಾಗ್ತದೆ. ನಾನು ನನ್ನ ಮನೆ ತಲುಪಿದೆ. ನೀವೇ ನೋಡಿದ್ರಲ್ಲ ಎಷ್ಟು ಸೇಫ್ ಉಂಟು ಅಂತ. ಎರಡು ಹುಡುಗಿಯರು ಈಗಷ್ಟೇ ಬರ್ತಾ ಇದ್ರು ಅವರ ರೂಮಿಗೆ.